ನಾನು ಮಣ್ಣಿಂದು ಜ್ಯುವೆಲರಿ ಮಾಡೋದಕ್ಕೆ ಅಂದ್ಬಿಟ್ಟು ಮೋಲ್ಡ್ ಮಾಡಿಸೋದಕ್ಕೆ ತಗೊಂಡಿದ್ದೀನಿ. ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ನನಗೆ ಅಂತ ಡಿಸ್ಕೌಂಟು ಕೊಟ್ಟಿದ್ದಾರೆ ಸರು. ಓಕೆ.
Now I wanna go home.
ಏ ಪೂರ್ವಿ ಬಿಡೋ ಪಾಪಚಿ. ಅಯ್ಯೋ ಬಾರ ಬಾರ ಅಂತ ಅಜ್ಜಿ, ಬಾರ ಬಾರ ಅಂತ ಐತೆ. ಏ ಬಿಡೋ ಪಾಪಚಿ, ಕಾರ್ ಬಿಡ್ತಾವನೆ. ಆ ಅಜ್ಜಿಗೆ ಗೊತ್ತಿಲ್ಲ, ಹಿಂದೆನ ಅಜ್ಜಿ ಕಾರ್ ಬಿಟ್ಟು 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 ಆಟ ಆಡಿಸ್ತಾವನೆ. ಅದು ನೆನ್ನೆಯಿಂದ ಗೊತ್ತಾಗಿಲ್ಲ ಅಜ್ಜಿಗೆ ಏನಂತ, ಕಾರ್ ಬಿಡೋದು ಆಟ ಆಡ್ಸೋದು. ಅದು ಇವ್ನು ಯಾರು ಅಂತ ತೋರಿಸ್ತಾ ಇಲ್ಲ ಅಲ್ಲಿಗೆ. ಇನ್ನೇನ್ ತಂದಪ್ಪ? ಏ ಅದೇನು ಅವೆಲ್ಲ ತಿನ್ಬಾರ್ದಮ್ಮ, ಕೊಡ್ಸಿದ್ರ ಅವರು?
ತಗೋ ಒಂದೇ ಒಂದು ಸ್ಪೂನ್ ತಿನ್ನು. ಹ್ಞೂ, ತಗೋ ಒಂದೇ ಒಂದು.
ನಂಗೆ ಬೇಡಪ್ಪ, ನಾನು ತಿನ್ನಪ್ಪ.
ಇಲ್ಲ ಇಲ್ಲ, ಒಂದೇ ಒಂದು ಸ್ಪೂನ್ ಅಷ್ಟು.
ಹ್ಞೂ ಮಾತಾಡ್ತೀರಾ?
ಏನು ಮೇಡಮ್?
ಮಾತಾಡ್ತೀರಾ?
Hello, my name is Sanjay. My shop name is Siddhi Creations. We have good collection of traditional jewelry, antique, uh, South Indian jewelry, and anti-tarnish jewelry also. We have actually our specialty is we, uh, we purchase from Gujarat. Our items are all from Gujarat. We purchase from Rajkot, and we have a good brass, brass items, and we have polishing guarantee of one year. We give a guarantee also. And we even uh, deal with small items, earrings, kadas, rings, chains, and each and everything we have. Our Siddhi Creations you can follow. Follow our Instagram channel.
ಓಕೆ, ಅದೊಂದು ಕೊಡಿ. ಅದು ಲಾಸ್ಟ್ ನಾನು ಪರ್ಚೇಸ್ ಮಾಡಿದ್ದೀನಲ್ಲ, ಇದು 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 ನಾನು ಮಣ್ಣಿಂದು ಜ್ಯುವೆಲರಿ ಮಾಡೋದಕ್ಕೆ ಅಂದ್ಬಿಟ್ಟು ಮೋಲ್ಡ್ ಮಾಡಿಸೋದಕ್ಕೆ ತಗೊಂಡಿದ್ದೀನಿ. ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ನನಗೆ ಅಂತ ಡಿಸ್ಕೌಂಟು ಕೊಟ್ಟಿದ್ದಾರೆ ಸರು. ಓಕೆ ಪೂರ್ವಿ ಬಾ, ಮಲ್ಕೊಳ್ಳೋಣ ಬೇಗ. ಸ್ಟಾಲ್ ಮುಗೀತು, ಬಂದು ಲೇಟ್ ಆಗಿಬಿಡ್ತು ಬರೋಷ್ಟರಲ್ಲಿ. ನೋಡಿದರೆ ಇವತ್ತು ಜನಗಳು ಬಂದಿಲ್ಲ. ಸೊ ಪಾಪ ಸ್ಟಾಲ್ ಹಾಕಿರೋರಿಗೆಲ್ಲ ಏನೋ ಒಂಥರ ಬೇಜಾರಾಗ್ಬಿಟ್ಟೈತೆ ಇವತ್ತಂತೂ. ನೆನ್ನೆ ಏನೋ ಫಸ್ಟ್ ಡೇ ಅಂತ ಆಗಿರಲ್ಲ ಅನ್ಕೋತಾರೆ, ಬಟ್ ಇವತ್ತು ಯಾಕೆ ಬಂದಿಲ್ಲ ಜನ ಅನ್ನೋದೇ ಡೌಟ್ ಎಲ್ರಿಗೂ. ಲಾಂಗ್ ವೀಕೆಂಡ್ ಇದೆ ಅಂದರೆ ರಜೆ ಕೊಟ್ಟಿದ್ದಾರಲ್ವ, ಸೊ ಏನು ಮಾಡಿದ್ದಾರೆ ಎಲ್ಲ ಒಂದಷ್ಟು ಜನ ಊರಿಗೆ ಹೋಗ್ಬಿಟ್ಟಿರ್ತಾರೆ, ಹಂಗಾಗಿ ಜನ ಬಂದಿಲ್ಲ. ಬಟ್ ಸ್ಟಾಲ್ ಹಾಕ್ದಾಗ ಏನಾದರೂ ಒಂದು ವರ್ತ್ ಆಗಬೇಕಾಗುತ್ತೆ, ಇಲ್ಲಾಂದರೆ ಪಾಪ ಅವರೆಲ್ಲ ಸ್ಟಾಲಿಗೆ ದುಡ್ಡು ಕಟ್ಟಿರ್ತಾರೆ, ಕಷ್ಟ ಅನಿಸ್ಬೋದು ಅವರಿಗಂತೂ. ಸದ್ಯಕ್ಕೆ ನನಗೂ ಹೋಗಿ ಬರೋದೆಲ್ಲ ಕಷ್ಟನೇ, ಬಟ್ ಏನೋ ಒಂದು ಆಗಬೇಕಾಗಿತ್ತು. ನೋಡೋಣ, ನಾಳೆ ಒಂದಿನ ಭರವಸೆ ಅಷ್ಟೇ. ಎರಡು ದಿನ ಅಂತೂ ಮುಗ್ದಿದ್ದಾಯಿತು, ಇನ್ನು ಒಂದು ದಿನದಲ್ಲಿ ಏನಾಗ್ಬೋದು ನೋಡೋಣ. ನೆಗಡಿ ಬೇರೆ ಆಗಿ ಮೂಗೆಲ್ಲ ಕಫ ಆಗ್ಬಿಟ್ಟೈತೆ. ನನ್ನ ವಾಯ್ಸೇ ಬೇರೆ ಥರ ಬರ್ತಿದೆ, ವಾಯ್ಸೇ ಬರ್ತಿಲ್ಲ, ಅಷ್ಟು ಕಫ ಆಗ್ಬಿಟ್ಟಿದೆ. ಇವತ್ತೇನಿಲ್ಲ ಅಂದರೆ ಒಂದು ಮೂರಿಂದ ನಾಲ್ಕು ಜನ ಸಬ್ಸ್ಕ್ರೈಬರ್ ಬಂದಿದ್ದರು, ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಸೊ ಎಲ್ಲಿಂದನೋ ಬಂದು ಮಾತಾಡಿಸ್ತಾರಲ್ಲ ಅಂತ. ಈ ಏ ಮಲ್ಕ ಬಾ, ಟೈಮ್ ಆಯಿತು.
ಹ್ಮ್.
ಹ್ಞೂ.